ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಕೆಲವರಂತೂ ತುಂಬ ಅಂದರೆ ತುಂಬಾ ಕಷ್ಟಪಡ್ತಾ ಇದ್ದೀರಾ. ನಿಮ್ಮ ಕೈಲಿ ಹೇಳ್ಕೊಳ್ಳೋದಕ್ಕೂ ಆಗ್ತಿಲ್ಲ, ನಿಮಗೆ ಕಷ್ಟನ ಅನುಭವಿಸೋದಕ್ಕೂ ಆಗ್ತಿಲ್ಲ. ಯಾವ ರೀತಿ ಕಷ್ಟ ಅಂತಂದರೆ ಎಲ್ಲ ಕಡೆಯಿಂದನೂ ಕಷ್ಟ ಅನ್ನೋದು ಬರ್ತಿರುತ್ತೆ. ಏಕೆಂತಂದರೆ ಆ ಕಷ್ಟ ಯಾವ ಥರ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಆದರೆ ಕಷ್ಟ ಅನುಭವಿಸ್ಬೇಕಾದ್ರೇ ಅದ್ರ ನೋವೇನು ಅನ್ನೋದು ಗೊತ್ತಾಗೋದು. ಏಕೆಂತಂದರೆ ಮನೆ ಅಂದಮೇಲೆ ಹಲ್ವಾರು ಜನ ಇರ್ತಾರೆ, ಹಲ್ವಾರು ಜನದಿಂದನೂ ಸಮಸ್ಯೆ ಅನ್ನೋದು ಬರುತ್ತೆ. ಆದರೆ ಹೊರಗಡೆಯಿಂದ ಜನದಿಂದ ಕಷ್ಟ ಬರುತ್ತೆ ಅಂತ ಒಂದು ರೀತಿ ಆದರೆ, ಮನೆ ಜನದಿಂದ ಒಂಥರ ಕಷ್ಟ ಬರುತ್ತೆ. ಯಾಕಪ್ಪ ಅಂತಂದರೆ ಒಬ್ಬೊಬ್ರಿಗೂ ಒಂದೊಂದು ಥರ ಸಮಸ್ಯೆ ಅನ್ನೋದು ಇಟ್ಟಿರ್ತಾರೆ. ಯಾಕೆಂತಂದರೆ ಎಲ್ರಿಗೂ ಒಂದೇ ಥರ ಸಮಸ್ಯೆ ಇರೋದಿಲ್ಲ. ಇವತ್ತು ಒಂಥರ ಕಷ್ಟ ಅಂದರೆ ನಾಳೆ ಒಂಥರ ಕಷ್ಟ, ಬೇರೆ ಜನ ಒಂಥರ ಕಷ್ಟ ಕೊಟ್ಟರು ಅಂದರೆ ದೇವ್ರುಗಳು ಒಂಥರ ಕಷ್ಟ. ದೇವ್ರ ಪೂಜೆ ಮಾಡ್ತಾ ಇರ್ತೀವಿ ಪ್ರತಿದಿನವೂ ಅಷ್ಟೇ. ನಾನು ದೇವ್ರ ಪೂಜೆ ಮಾಡ್ತೀನಿ, ದೇವಸ್ಥಾನಗಳ್ಗೂ ಹೋಗ್ತೀನಿ. ನನ್ನ ಮನಸ್ಸಲ್ಲಿ ದೇವ್ರನ್ನೇ ಎಲ್ಲ, ದೇವ್ರು ಬಿಟ್ಟು ಬೇರೆ ಏನೇನೂ ಇಲ್ಲ ಅಂತ ನಂಬ್ಕೊಂಡಿರೋರ್ಗೂ ಸಹ ಒಂದಲ್ಲ ಒಂದು ರೀತಿ ಕಷ್ಟ ಅನ್ನೋದು ಕಾಡ್ತಾನೇ ಇರುತ್ತೆ. ಯಾಕಪ್ಪ ಅಂತಂದರೆ ನಮಗೆ ಹಲ್ವಾರು ಸಮಸ್ಯೆಗಳು ಬರುತ್ತಲ್ಲ, ಯಾವ ಕಡೆಯಿಂದ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲ ಜನಗಳ ಕಡೆಯಿಂದ ಬರುತ್ತಾ, ಇಲ್ಲ ದೇವ್ರುಗಳ ಕಡೆಯಿಂದ ಬರುತ್ತಾ ಅಂತ ಹೇಳೋಕ್ಕಾಗೋದಿಲ್ಲ. ಸಮಸ್ಯೆ ಅನ್ನೋದು ಹರಿಯೋ ನೀರಿನ ಥರ ಬರ್ತಾನೇ ಇರುತ್ತೆ. ನಾವೆಷ್ಟು ಅಡ್ಡ ಹಾಕೋಕ್ಕೋದ್ರೂ ಅದು ಅಡ್ಡ ಆಗೋದಿಲ್ಲ. ಯಾಕೆಂದರೆ ಕಷ್ಟ ಬರಲೇಬೇಕು, ನಾವು ಆ ಕಷ್ಟ ಅನುಭವಿಸ್ಲೇಬೇಕು. ಒಂದು ದಿನ ಕಷ್ಟ ಇತ್ತು ಅಂತಂದರೆ ಅದೇ ಕಷ್ಟ ನಾಳೆ ಇರೋದಿಲ್ಲ, ಇನ್ನೊಂದು ದಿವಸ ಇರೋದಿಲ್ಲ. ಯಾಕೆಂತಂದರೆ ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಥರ ಕಷ್ಟ ಅನ್ನೋದು ಇರುತ್ತೆ ಅಂತ ಹೇಳಿದ್ನಲ್ಲ, ಅದೇ ರೀತಿ ಹಲವಾರು ಸಮಸ್ಯೆಗೂ ಅಷ್ಟೇ ಒಂದು ಕಾರಣ ಅನ್ನೋದು ಸಹ ಇರುತ್ತೆ. ಯಾಕಪ್ಪ ಈ ಮಾತೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಸುಮಾರು ಜನ ಸುಮಾರು ಕಷ್ಟ ಅನ್ನೋದು ಅನುಭವಿಸ್ತಾರೆ. ಕೆಲವ್ರಿಗೆ ಒಂದು ದುಡ್ಡಿನ ಪ್ರಾಬ್ಲಮ್ ಆದರೆ ಮನೇಲಿ ನೆಮ್ಮದಿ ಇಲ್ಲ ಅನ್ನೋದು ಒಂದು ಕಡೆ ಇರುತ್ತೆ. ಇನ್ನು ಕೆಲವ್ರಿಗಂತೂ ತುಂಬ ಅಂದರೆ ತುಂಬ ಕಷ್ಟಪಡ್ತಿದ್ದೀರ. ಪಾಪ ನಿಮ್ಮ ಕೈಲಿ ಹೇಳ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಕಷ್ಟ ನಿಮ್ಗೆ ಅನುಭವ್ಸೋದಕ್ಕೂ ಆಗ್ತಿಲ್ಲ. ಎಷ್ಟು ಕಷ್ಟಪಡ್ತಿದ್ದೀರಾ ಅಂತಂದರೆ ಆ ಕಷ್ಟ ಎಲ್ಲ ದೇವ್ರಿಗೆ ಮುಟ್ಟಬೇಕು, ದೇವ್ರ ಪಾದಕ್ಕೆ ಹೋಗಬೇಕು ಅಲ್ವಾ? ಅಷ್ಟು ಕಷ್ಟ ಪಡ್ತಿರ್ತೀರ, ಅಷ್ಟು ಕಣ್ಣೀರು ಹಾಕ್ತಿರ್ತೀರ ನೀವು. ಹೊರ್ಗಡೆ ಬರೋ ಕಷ್ಟ ಒಂದು ಕಡೆ ಆದರೆ, ಈ ಕಡೆ ಮನೇಲಿರೋ ಜನಗಳು ಕೊಡೋ ಕಷ್ಟ ಒಂದು ಕಡೆ. ದೇವ್ರನ್ನು ನಾನು ಅಷ್ಟು ಪೂಜೆ ಮಾಡ್ತೀನಿ, ದೇವ್ರನ್ನ ಆರಾಧಿಸ್ತೀನಿ, ನಾನು ಎಲ್ಲ ದೇವಸ್ಥಾನಗಳಿಗೂ ಹೋಗ್ತೀನಿ, ಆದರೂ ನನಗೆ ಕಷ್ಟ ಏನು ಬರ್ತಿದೆ ಅಂತ ನೀವು ಹೇಳ್ತೀರಾ ನೋಡಿ. ಇವತ್ತು ನಿಮ್ಮ ಹತ್ರ ಕಷ್ಟ ಇದೆ ಅಂತಂದರೆ ನಾಳೆನೂ ನಿಮ್ಮ ಹತ್ರ ಆ ಕಷ್ಟ ಇರೋದಿಲ್ಲ. ಏಕೆಂತಂದರೆ ನೀವು ಯಾರನ್ನೂ ನಂಬಿಲ್ಲ, ನೀವು ಜನ ನಂಬಿಲ್ಲ, ನೀವು ದೇವತೆಗಳನ್ನ ನಂಬಿದ್ದೀರ, ದೇವ್ರನ್ನ ನಂಬಿದ್ದೀರ ನೀವು, ನನ್ನ ತಂದೆ ಗುರುರಾಯರು ನಂಬಿದ್ದೀರ ನೀವು. ರಾಯರು ನಿಮ್ಮ ಕಷ್ಟನೆಲ್ಲ ದೂರ ಮಾಡೇ ಮಾಡ್ತಾರೆ. ನಿಮ್ಮ ಕಷ್ಟನ ನೋಡಿಕೊಂಡು ಅವರಿರೋದಿಲ್ಲ. ನಿಮ್ಮ ಮನೇಲಿ ಅಷ್ಟು ಸಮಸ್ಯೆ ಇದೆ ಅಂತಂದಾಗ ರಾಯರು ನಿಮ್ಮ ಮನೇಲಿ ಇರ್ತಾರಲ್ಲ, ಅದನ್ನೆಲ್ಲ ನೋಡ್ತಾರೆ? ಖಂಡಿತ ನೋಡೋದಿಲ್ಲ. ಅವರುವೆ.
ದುಃಖ ಪಡ್ತಿರ್ತಾರೆ. ನನ್ನ ಪೂಜೆ ಮಾಡೋ ನನ್ನ ಮಗಳಿಗೆ ಎಷ್ಟು ಕಷ್ಟ ಕೊಡ್ತಾ ಇದೀಯ ಭಗವಂತ ಅಂತ ಅವರು ಒಳೊಳಗೆ ಕಷ್ಟ ಅನ್ನೋದು ಅನುಭವಿಸ್ತಿರ್ತಾರೆ. ಏಕೆ ಅಂತಂದರೆ ರಾಯರು ಹಲವಾರು ದೇವ್ರುಗಳ್ನ ಪೂಜೆ ಮಾಡೋವಂಥದ್ದು, ಆ ದೇವ್ರುಗಳ ಪಾದಕ್ಕೆ ಹೋಗಿ ಕೇಳ್ಕೊತಾರೆ, ಯಾಕಪ್ಪ ನನ್ನ ಮಗಳಿಗೆ ಇಷ್ಟೊಂದು ನೋವು ಕೊಡ್ತಾ ಇದೀಯ, ಅವಳು ತಡ್ಕೊಳಕ್ಕಾಗೋದಿಲ್ಲ ತಂದೆ. ಏಕೆಂದರೆ ಅವಳ ಮನಸ್ಸಿನಲ್ಲಿ ಅವಳ ಮನೇಲಿ ನಾನಿದ್ದೀನಿ, ನಾನಿರೋ ಜಾಗದಲ್ಲಿ ಯಾರೊಬ್ಬರು ಕಣ್ಣೀರು ಹಾಕೋದು ಕಷ್ಟಪಡೋದು ನನಗಿಷ್ಟ ಆಗೋದಿಲ್ಲ ತಂದೆ. ಅವ್ರು ಅಷ್ಟು ನೋವು ಪಡ್ತಿದ್ದಾರೆ, ಅಷ್ಟು ಕಷ್ಟಪಡ್ತಿದ್ದಾರೆ ತಂದೆ. ನೀನು ದಾರಿ ಬಿಡು, ನೀನು ದಾರಿ ಬಿಟ್ಟರೆ ನಾನು ಅವ್ರ ಕಷ್ಟಕ್ಕೆ ನಾನು ಫಲ ಅನ್ನೋದು ಕೊಡ್ತೀನಿ ಭಗವಂತ. ನಾನಿರೋ ಮನೆಯಲ್ಲಿ ಯಾರೂ ಅಷ್ಟೇ ಕಷ್ಟ ನೋವು ಸಂಕಟ ಅಂತ ಅನುಭವಿಸ್ಬಾರ್ದು, ಕಣ್ಣೀರು ಹಾಕ್ಬಾರ್ದು. ಮೊದಲದಾಗಿ ಹೆಣ್ಮಕ್ಳಂತೂ ಕಣ್ಣೀರು ಹಾಕ್ಬಾರ್ದು. ಹೆಣ್ಮಕ್ಳು ನನ್ನ ಸೇವೆ ಎಷ್ಟು ಮಾಡ್ತಿದ್ದಾರೆ ಅಂದರೆ ತಂದೆ, ನನಗೆ ಹೇಳ್ಕೊಳ್ಳೋದಕ್ಕೂ ಆಗ್ತಿಲ್ಲ. ಅವ್ರು ಮಾಡೋ ಪೂಜೆಗೆ ಕೆಲವು ಟೈಮಲ್ಲಿ ನನ್ನ ಕೈಲಿ ಅನುಗ್ರಹ ಮಾಡೋದಕ್ಕೂ ಆಗ್ತಿಲ್ಲ. ಮಾಡೋದಕ್ಕೆ ಅಂತ ನಾನು ಅನುಗ್ರಹ ಮಾಡ್ತೀನಿ, ಆದರೆ ಅದಕ್ಕೆ ದಾರಿಗೆ ಏನಾದರೂ ಒಂದು ಅಡ್ಡವಾಗಿ ನಿಂತಿರುತ್ತೆ ಭಗವಂತ. ಆ ರೀತಿ ಸಮಸ್ಯೆ ಕೊಡಬೇಡ. ನನ್ನ ಹೆಣ್ಮಕ್ಳು ಎಷ್ಟು ನೋವಲ್ಲಿದ್ದಾರೆ, ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅನ್ನೋದು ಅವ್ರ ಮನೇಲಿ ನಾನಿದ್ದೀನಲ್ಲ ನನಗೆ ಗೊತ್ತು ತಂದೆ ಅಂತ ರಾಯರು ಅವ್ರು ಪೂಜೆ ಮಾಡೋ ಅಂಥ ಹಲವಾರು ದೇವ್ರುಗಳ ಹತ್ರ ಹೋಗಿ ನಮ್ಮ ಬಗ್ಗೆ ಕೇಳ್ತಾರೆ ರಾಯರು. ಏಕೆಂತಂದರೆ ರಾಯರು ನಮ್ಮ ಮನೆಯಲ್ಲೇ ಇದ್ದಾರೆ, ನಮ್ಮ ಜೊತೆಯಲ್ಲೇ ಇದ್ದಾರೆ ಅಂತಂದರೆ ನಾವು ಪಡೋ ಕಷ್ಟ ಅವ್ರು ನೋಡೋದಿಲ್ಲ, ಅವರು ಸಹಿಸ್ಕೊಳ್ಳೋದು ಇಲ್ಲ. ಅವ್ರು ಪೂಜೆ ಮಾಡೋವಂಥ ದೇವ ದೇವತೆಗಳ ಹತ್ರ ಹೋಗ್ಬಿಟ್ಟು ಅವರು ನಮ್ಮ ಕಷ್ಟ ಎಲ್ಲ ದೂರ ಮಾಡು ಅಂತ ಕೇಳಿಕೊಂಡು ಬರ್ತಾರೆ ರಾಯರು. ಏಕೆಂತಂದರೆ ಮನೆಯಲ್ಲಿ ಹಲ್ವಾರು ಜನ ಇರ್ತಾರೆ, ಅತ್ತೆ ಮಾವ ಇರ್ತಾರೆ, ಗಂಡ ಹೆಂಡ್ತಿ ಇರ್ತಾರೆ, ಮಕ್ಳುಗಳಿರ್ತಾರೆ, ಕೆಲವರು ಮಕ್ಕಳು ಸೊಸೆದಿರು ಅಳಿಯಂದಿರು ಈ ಥರನೂ ಬಂದಿರ್ತಾರೆ. ಸಮಸ್ಯೆ ನಮಗೆ ಜನ ಯಾವ ಥರ ನಮಗೆ ಹ್ಯಾಡಾಗ್ತಾ ಹೋಗ್ತಾರೋ, ನಮ್ಮ ಸಂಸಾರಕ್ಕೆ ಒಬ್ಬೊಬ್ರು ಒಬ್ಬೊಬ್ಬರು ಆ್ಯಡಾಗ್ತಾ ಹೋಗ್ತಾರೋ, ಕಷ್ಟನೂ ಅಷ್ಟೇ ಹೊಸ್ದೊಸ್ದಾಗಿ ಹೊಸ್ದೊಸ್ದಾಗಿ ಆ್ಯಡಾಗ್ತಾ ಹೋಗ್ತಿರುತ್ತೆ. ಅವರಿಂದ ಏನು ಸಮಸ್ಯೆ ಇಲ್ಲ, ಎಲ್ಲೋ ಇದ್ದಾರಪ್ಪ ನಮ್ಮ ಪಾಡಿಗೆ ನಾವು ಇದ್ದೀವಿ ಅಂತಂದರೂ ಸಹ ಅವ್ರು ಎಲ್ಲೋ ಇರ್ತಾರಲ್ಲ, ಅಲ್ಲಿಂದನೂ ಸಹ ಕೆಲವ್ರಿಗೆ ಸಮಸ್ಯೆ ಬರ್ತಿರ್ತೈತೆ. ಯಾಕೆ ಅಂತಂದರೆ ನಾವು ಭೂಮಿ ಮೇಲೆ ಇದನ್ನೆಲ್ಲ ನೋಡ್ತಿರ್ತೀವಲ್ಲ, ಕೆಲವರಂತೂ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತಂದರೆ ಅದನ್ನು ನನಗೆ ಹೇಳೋದ್ನಲ್ಲ, ಹೇಳ್ಕೊಳ್ಳೋದಕ್ಕೂ ಆಗ್ತಿಲ್ಲ. ಅಷ್ಟು ನೋವಲ್ಲಿದ್ದೀರಾ, ಅಷ್ಟು ಕಷ್ಟ ಅನುಭವಿಸ್ತಾ ಇದ್ದೀರಾ ನೀವು. ಗಂಡನ ಕಡೆ ಆಗಿರ್ಬೋದು, ಇಲ್ಲ ಒಂದು ಅತ್ತೆ ಮಾವನಿಂದ ಆಗಿರ್ಬೋದು, ಇಲ್ಲ ಭಾವ ಮೈದ್ಯರಿಂದ ಆಗಿರ್ಬೋದು, ನಮ್ಗೆ ಜನ ಎಷ್ಟು ಜನ ನಮ್ಗೆ ಅಕ್ಕಪಕ್ಕ ಇರ್ತಾರೋ ಅಷ್ಟು ಜನ ಕಡೆಯಿಂದನೂ ಕಷ್ಟ ಅನ್ನೋದು ಬರ್ತಿರುತ್ತೆ. ಹೊರ್ಗಡೆಯಿಂದ ನಮಗೆ ಕಷ್ಟ ಇಲ್ಲಪ್ಪ, ಅವ್ರ ಪಾಡ್ಗೆ ಅವ್ರಿದ್ದಾರೆ, ನನ್ನ ಪಾಡ್ಗೆ ನಾವಿದ್ದೀವಿ ಅಂತಂದ್ರೂ ಸಹ ಕಟ್ಕೊಂಡು ಗಂಡನಿಂದನಾದರೂ ಸಮಸ್ಯೆ ಬರುತ್ತೆ, ಹೆತ್ತು ಮಕ್ಕಳಿಂದನೂ ಸಮಸ್ಯೆ ಬರುತ್ತೆ. ಏಕೆಂತಂದರೆ ಅವರು ಕೊಡೋ ಸಮಸ್ಯೆ ಅಷ್ಟಿಷ್ಟಲ್ಲ, ಆ ಥರ ಸಮಸ್ಯೆ ಅನ್ನೋದು ಕೊಡ್ತಿರ್ತಾರೆ. ಕೆಲವು ಮನೆಗಳಲ್ಲಂತೂ ಗಂಡದಿರು ಹೆಂಡ್ತಿದಿರು ಮಾತು ಕೇಳೋದಿಲ್ಲ, ಅವ್ರದ್ದೇ ಒಂದು ದಾರಿ ಆದರೆ ಇವ್ರದ್ದೇ ಒಂದು ದಾರಿ. ಆಕೆ ಮನೆಯಲ್ಲಿ ಒಂದು ದೇವ್ರ ಪೂಜೆ ದೇವ್ರ ಪುನಸ್ಕಾರ ಅಂತ ಮಾಡ್ತಿರ್ತಾಳೆ. ಏನಕ್ಕೋಸ್ಕರ ಮಾಡ್ತಾರೆ? ನನ್ನ ಗಂಡ ಮಕ್ಕಳು ನನ್ನ ಸಂಸಾರ ಚೆನ್ನಾಗಿರಲಿ ಅಂತ ಆಕೆ ಪೂಜೆ ಮಾಡೋದು. ಆದರೆ ಕಟ್ಕೊಂಡವ್ರಿಗೆ ಇದೆಲ್ಲ ಅರ್ಥ ಆಗೋದಿಲ್ಲ. ಏಕೆಂತಂದರೆ ಸಮಸ್ಯೆ ಅಂದರೆ ಹೊರಗಡೆಯಿಂದ ಬರೋದಾಗಿರ್ಬೋದು, ಇಲ್ಲ ದೇವ್ರು ಕೊಡೋದಾಗಿರ್ಬೋದು, ಬರೀ ಇಷ್ಟೇ ಸಮಸ್ಯೆ ಅಲ್ಲ, ಮನೇಲಿರೋ ಜನಗಳಿಂದನೂ ಹಲವಾರು ಸಮಸ್ಯೆಗಳನ್ನೋದು ಬರುತ್ತೆ. ಏಕೆಂತಂದರೆ ನಿಮ್ಮ ಸಮಸ್ಯೆನೆಲ್ಲ ನನ್ನ ಹತ್ರ ಹೇಳ್ಕೊತೀರಲ್ಲ, ನನಗೆ ತುಂಬಾ ಬೇಜಾರಾಗುತ್ತೆ. ಏಕೆಂತಂದರೆ ಕೆಲವೊಂದು ಟೈಮಲ್ಲಿ ಎಲ್ಲ ಕಷ್ಟನೂ ಅಷ್ಟೇ ನಾವು ಅನುಭವಿಸಿರ್ತೀವಿ. ಹೆಣ್ಣು ಅಂತ ಹುಟ್ಟಿದ ಮೇಲೆ ಪ್ರತಿಯೊಂದು ಕಷ್ಟನೂ ಸಹ ನಾವು ಅನುಭವಿಸಿರ್ತೀವಿ ನಾವು, ಅಲ್ವಾ? ದೇವರು ಹಲವಾರು ಕಷ್ಟ ಅನ್ನೋದು ಕೊಟ್ಟಿರ್ತಾರೆ, ಎಲ್ಲ ರೀತಿ ಕಷ್ಟನೂ ಸಹ ನಾವು ಅನುಭವಿಸಿರ್ತೀವಿ. ಆದರೆ ಕೆಲವ್ರಿಗಂತೂ ಆ ಕಷ್ಟ ಅಂತೂ ಪರ್ಮನೆಂಟಾಗಿ ಅವ್ರ ಹತ್ರ ಕೂತ್ಕೊಂಡ್ಬಿಟ್ಟಿರುತ್ತೆ. ನಮ್ಮ ಗಂಡ ನಮ್ಮ ಮಾತು ಕೇಳೋದಿಲ್ಲ, ಕುಡ್ಕೊಂಬರ್ತಾರೆ, ಮನೇಲಿ ಗಲಾಟೆ ಮಾಡ್ತಾರೆ, ಸರಿಯಾಗಿ ಏನೂ ಸಹ ಮನೆಗೆ ತಂದಾಕೋದಿಲ್ಲ, ನಮ್ಮದೇ ಒಂದು ದಾರಿ ಆದರೆ ಅವ್ರದ್ದೇ ಒಂದು ದಾರಿ ಅಂತ ಸುಮಾರು ಜನ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊತೀರಾ. ನಿಮ್ಮ ನೋಡಿ, ನೀವು ಸಾಧಾರಣವಾದಂಥ ಒಬ್ಬ ಮನುಷ್ಯನ ನೀವು ನಂಬ್ತಾ ಇಲ್ಲ, ಸಾಕ್ಷಾತ್ ತನ್ನ ತಂದೆ ರಾಯರು ನಂಬ್ತಾ ಇದ್ದೀರಾ, ಗುರು ರಾಯರು ನಂಬ್ತಾ ಇದ್ದೀರಾ. ಆ ರಾಯರು ನಿಮ್ಮ ಕಷ್ಟ ಎಲ್ಲ ದೂರ ಮಾಡೇ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ಏಕೆಂತಂದರೆ ನೀವು ರಾಯರನ್ನ ಅಷ್ಟು ನಂಬಿದ್ದೀರ, ಅಷ್ಟು ಪೂಜೆ ಮಾಡ್ತೀರಾ ಅಂದರೆ ಖಂಡಿತ ರಾಯರು ನಿಮ್ಮ ಆಸೆಗೆ ನಿರಾಸೆ ಅನ್ನೋದು ಮಾಡೋದಿಲ್ಲ, ಒಳ್ಳೇದು ಮಾಡೇ ಮಾಡ್ತಾರೆ. ಅವರು ನಂಬಿದವ್ರಿಗೆ ವರ ಕೊಡೋಣ ತಂದೆ. ನಿಮ್ಮ ಮನೆಯಲ್ಲಿ ಇಷ್ಟೊಂದು ಸಮಸ್ಯೆ ಬರ್ತಿದೆ ಅಂತಂದರೆ ರಾಯರು ಸುಮ್ಮನೆ ಇರ್ತಾರ? ನಿಮ್ಮ ಸಮಸ್ಯೆನೆಲ್ಲ ನೋಡ್ತಿರ್ತಾರೆ. ನಿಮ್ಮ ಮನೆಯಲ್ಲಿ ಏನೇನು ಗಲಾಟೆ ನಡೀತಿದೆ, ಎಷ್ಟು ನೀವು ಕಣ್ಣೀರು ಹಾಕ್ತಾ ಇದ್ದೀರಾ, ನೀವೆಷ್ಟು ನೋವು ತಿಂತಾ ಇದ್ದೀರಾ ಅನ್ನೋದು ಸಹ ರಾಯರು ನೋಡ್ತಿರ್ತಾರೆ. ದಯವಿಟ್ಟು ಯಾರೂ ಅಷ್ಟೇ ಮನಸ್ಸನ್ನು ನೀವು ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇರೆ ನಿರ್ಧಾರ ಮಾಡೋದಕ್ಕೆ ಹೋಗಬೇಡಿ. ನಾವು ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಒಂದು ಸೆಕೆಂಡ್ ಸಾಕು ಅಲ್ವಾ ಇದಾಗೋದಕ್ಕೆ. ಬೇಡ, ಕೋಪದ ಕೈಗೆ ಬುದ್ಧಿ ಕೊಡೋದಕ್ಕೆ ಹೋಗಬೇಡಿ. ಒಂದು ತಾಳ್ಮೆ ಅಂತ ಕಾಯಿರಿ. ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ನಿಮಗೆ ಒಳ್ಳೆ ಜೀವನ ಸಿಕ್ಕುತ್ತೆ ಅಂತ ನಾನು ಹೇಳ್ತೀನಿ. ಏಕೆಂತಂದರೆ ನಾವು ಮನುಷ್ಯರು ಅಂತ ಹುಟ್ಟಿದ ಮೇಲೆ ಎಲ್ಲ ಸಮಸ್ಯೆನೂ ಅನುಭವಿಸ್ತೀವಿ, ಹಲವಾರು ಸಮಸ್ಯೆ ಅನ್ನೋದು ಅನುಭವಿಸ್ತೀವಿ. ಅದರಲ್ಲೂ ಹೆಣ್ಣು ಮಕ್ಕಳಂತೂ ತುಂಬಾ ಸಮಸ್ಯೆ ಜಾಸ್ತಿ ಅನುಭವಿಸ್ತಾರೆ. ಅದೇನು ಅನ್ನೋದು ಗೊತ್ತಿಲ್ಲ. ಗಂಡಸ್ರಿಗಿಂತ ಹೆಚ್ಚಾಗಿ ಹೆಣ್ಮಕ್ಳಿಗೆ ಕಷ್ಟ ಬರೋವಂಥದ್ದು. ಎಲ್ಲ ಕಡೆಯಿಂದನೂ ಕಷ್ಟ ಕೊಡ್ತಾರೆ. ಅವ್ರಿಗೆ ಹಾಗೆ ಅವಮಾನ ಆಗಿರ್ಬೋದು. ಅವಳು ಹೊರ್ಗಡೆನೂ ದುಡ್ದು ಮನೇಲೂ ದುಡ್ದು ಎಷ್ಟೆಲ್ಲ ಗಂಡ ಮಕ್ಕಳು ಸಂಸಾರ ಅಂತ ಎಷ್ಟೆಲ್ಲ ಮಾಡ್ತಾಳೋ ಅಷ್ಟು ಕಷ್ಟ ಅನ್ನೋದು ಆಕೆಗೆ ಬರ್ತಿರುತ್ತೆ. ಅದಕ್ಕೆ ಏನೋ ಒಂದು ಹೆಣ್ಣನ್ನ ಭೂಮಿ ತಾಯಿಗೆ ವಹಿಸೋ ಅಂಥದ್ದು, ಹೋಲ್ಸೋ ಅಂಥದ್ದು. ಭೂಮಿ ತಾಯಿಯಷ್ಟೇ ಸಹನ ಮೂರ್ತಿ. ಭೂಮಿ ತಾಯಿ ಮೇಲೆ ನಾವು ಸ್ಪರ್ಶ ಮಾಡ್ಬೇಕಾದ್ರೆ ಎಂತೆಂಥ ತಪ್ಪುಗಳು ಮಾಡ್ತಿರ್ತಾರೆ ಜನಗಳು ಅಲ್ವಾ? ಅದಕ್ಕೇನು ಹೇಳೋದು, ಭೂಮಿ ತಾಯಿ ಎಲ್ಲವನ್ನು ಸಹಿಸ್ಕೋತಾಳೆ ಅಂತ. ಆ ಭೂಮಿ ತಾಯಿಗೆ ಒಂದು ಹೆಣ್ಣನ್ನು ಹೋಲ್ಸೋ ಅಂಥದ್ದು, ವಹಿಸೋ ಅಂಥದ್ದು. ಏಕೆಂತಂದರೆ ಅಷ್ಟೇ ಒಂದು ತಾಳ್ಮೆಯಿಂದ ಸಹನೆಯಿಂದ ಎಲ್ಲವನ್ನು ಸಹ ಹೆಣ್ಣು ಮಗಳು ಇದನ್ನೆಲ್ಲ ದೂರ ಮಾಡ್ತಾಳೆ ಅಂತಲೇ ಅವಳಿಗೆ ಹೆಣ್ಣು ಮನಸ್ಸು ಅನ್ನೋದು ಕೊಟ್ಟಿರೋದು. ಹೆಣ್ಣನ್ನ ಭಗವಂತ ಸೃಷ್ಟಿ ಮಾಡಿರೋದು. ಒಂದು ಹೆಣ್ಣಿಗೆ ಎಷ್ಟೆಲ್ಲ ಕಷ್ಟ ಬರುತ್ತೆ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ. ಗಂಡಸ್ರಿಗೇನು ಹೊರಗಡೆ ಹೋಗ್ತೀರಾ, ದುಡ್ಕೊಂಬರ್ತೀರಾ, ಮತ್ತು ನೀವು ತಂದಾಕೋದೆಷ್ಟು ಅಷ್ಟೇ. ಆದರೆ ಹೆಣ್ಣಿಗೆ ಆ ಥರ ಅಲ್ಲ. ಅವಳು ಹೊರ್ಗಡೆನೂ ಹೋಗಿ ದುಡಿಬೇಕು, ಮನೇಲೂ ದುಡಿಬೇಕು, ಈ ಕಡೆ ಮಕ್ಕಳನ್ನು ನೋಡ್ಕೋಬೇಕು, ನಿಮ್ಗಳನ್ನೂ ನೋಡ್ಕೋಬೇಕು, ಮತ್ತು ನಿಮ್ಮ ಸಂಬಂಧಗಳನ್ನೂ ನೋಡ್ಕೋಬೇಕು. ಆಕೆಗಿರೋ ಸಂಬಂಧನೆಲ್ಲ ದೂರ ಮಾಡಿ ನಿಮ್ಮ ಸಂಬಂಧನ ಆಕೆ ಹತ್ರ ಮಾಡಿಕೊಂಡು ಅವ್ರ ಸೇವೆನೆಲ್ಲ ಮಾಡ್ತಾಳೆ ಅಂತಂದರೆ ಆಕೆ ಸಹನೆ ಮೂರ್ತಿನೇ ಅಲ್ವಾ? ಗಂಡಸ್ಗಿಂತ ಹೆಣ್ಣು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಂತ ಆಕೆ ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ನೀರಿನಲ್ಲಿ ಹೋಮ ಮಾಡ್ದಂಗಾಗುತ್ತೆ. ಏಕೆಂತಂದರೆ ಕೆಲವರು ಗಂಡಸರು ತುಂಬ ಒಳ್ಳೆಯವರು ಇರ್ತಾರೆ, ಹೆಂಡ್ತಿ ಕಷ್ಟ ಮಕ್ಳ ಕಷ್ಟನ ಇದನ್ನೆಲ್ಲ ಅರ್ಥ ಮಾಡ್ಕೋತಾರೆ. ಕೆಲವರು ನನ್ನ ಹೆಂಡ್ತಿ ಎಷ್ಟು ಕಷ್ಟಪಡ್ತಿದ್ದಾಳಪ್ಪ, ಹೊರಗಡೆನೂ ದುಡಿತಾಳೆ, ಮನೇಲೂ ದುಡಿತಾಳೆ, ನನ್ನ ಮಕ್ಕಳು ಸೇವೆ ಮಾಡ್ತಾಳೆ, ನನ್ನ ಹೆತ್ತವ್ರ ಸೇವೆ ಮಾಡ್ತಾಳೆ ಅಂತ ಕೆಲವರು ಅವ್ರಿಗೆ ಒಂದು ಮರ್ಯಾದೆ ಅನ್ನೋದು ಕೊಡ್ತಾರೆ. ನನ್ನ ಹೆಂಡ್ತಿ ಇಷ್ಟೆಲ್ಲ ಮಾಡ್ತಿದ್ದಾಳಲ್ಲ ಅಂತ ಹೆಂಡ್ತಿ ಕಷ್ಟಕ್ಕೆ ಗಂಡ ಕೈ ಜೋಡಿಸಿ ಇದನ್ನೆಲ್ಲ ಒಂದು ಸಹಾಯ ಅಂತ ಮಾಡ್ತಿರ್ತಾರೆ. ಸಹಾಯ ಮಾಡಿಲ್ಲ ಅಂದ್ರೂ ಆತನ ಮನಸ್ಸಲ್ಲಿ ಒಳ್ಳೆ ಭಾವನೆ ಅನ್ನೋದು ಇರುತ್ತೆ. ಆದರೆ ಇನ್ನೂ ಕೆಲವ್ರು ಇರ್ತಾರೆ, ಅವಳು ಹೆಣ್ಣು, ಅವಳು ಮಾಡಲಿ, ಹೊರ್ಗಡೆನೂ ಮಾಡಲಿ, ಮನೇಲೂ ಮಾಡಲಿ, ನನ್ನ ಸೇವೆನೂ ಮಾಡಬೇಕು, ನನ್ನ ಹೆತ್ತವ್ರ ಸೇವೆನೂ ಮಾಡಬೇಕು. ಆದರೆ ಆ ಹೆತ್ತವ್ರ ಕಡೆಯಿಂದ ಬರೋ ನೋವು ಒಂದೊಂದಲ್ಲ, ಆಕೆಗೆ ಒಂದೊಂದು ರೀತಿ ಚಿತ್ರಹಿಂಸೆ ಕೊಡೋದಿಲ್ಲ. ಏಕೆಂದರೆ ಹೆಣ್ಮಗ್ಳು ಇದನ್ನೆಲ್ಲ ಅನುಭವಿಸಿರ್ತಾಳಲ್ಲ, ಆಕೆಗೆ ಗೊತ್ತಾಗುತ್ತೆ. ಒಂದು ದಿವಸ ಒಬ್ಬರು ಕಷ್ಟ ಕೊಡ್ತಾರೆ, ಇನ್ನೊಂದು ದಿವಸ ಇನ್ನೊಂದು ಥರ ಕಷ್ಟ. ಆ ಹೆತ್ತವ್ರಿಗೆ ಎಷ್ಟೇ ಸೇವೆ ಮಾಡಿದ್ರೂ ಆಕೆ ಸೇವೆ ಮಾಡ್ತಿದ್ದಾಳಲ್ಲ, ನನ್ನ ಮಗ ಸೇವೆ ಮಾಡ್ತಿದ್ದಾನ ಇಲ್ಲ, ನನ್ನ ಮಗ ಬೆಳಗ್ಗೆ ಹೋದರೆ ಸಂಜೆ ಬರ್ತಾನೆ, ಆದರೆ ನನ್ನ ಸೊಸೆ ತಾನೇ ಇದನ್ನೆಲ್ಲ ಮಾಡ್ತಾ ಇರೋದು, ಎಷ್ಟು ಸೇವೆ ಮಾಡ್ತಾಳೆ ನನಗೆ, ಬೆಳಗ್ಗೆಯಿಂದ ಸಂಜೆ ತನಕ ಅಷ್ಟು ಸೇವೆ ಮಾಡ್ತಾಳೆ, ಮತ್ತು ಹೊರಗಡೆ ಹೋಗಿ ದುಡ್ಕೊಂಬರ್ತಾಳೆ, ಎಲ್ಲನೂ ಸಹ ಮಾಡ್ತಾಳೆ. ಆದರೆ ಆಕೆ ಮೇಲೆ ದೂರು ಹೇಳೋವಂಥದ್ದು, ಆಕೆನೇ ಕಡೆಗಣ್ಣಲ್ಲಿ ನೋಡೋವಂಥದ್ದು. ಅವ್ರ ಹೊಟ್ಟೆಯಲ್ಲಿ ಒಂದು ಹೆಣ್ಣು ಅನ್ನೋದು ಹುಟ್ಟಿರ್ತಾರಲ್ವ, ಹುಟ್ಟಿ ಬೇರೆಯವ್ರ ಮನೆಗೆ ಹೋಗಿ ಅವರು ಜೀವನ ಅನ್ನೋದು ಮಾಡ್ತಿರ್ತಾರಲ್ಲ, ಇದೇ ರೀತಿ ಕಷ್ಟ ಅವ್ರ ಅತ್ತೆ ಅವರು ನಿಮ್ಮ ಮಗಳು ಕೊಟ್ಟರೆ ನೀವು ಯಾವ ಥರ ಸಹಿಸ್ಕೋತೀರ? ನೀವು ನಿಮ್ಮ ಮಗಳು ಬಂದು ನಿಮ್ಮ ಹತ್ರ ಬಂದು ಕಷ್ಟ ಹೇಳ್ಕೊಂಡಾಗ, ನನ್ಗೆ ಈ ಥರ ಕಷ್ಟ ಕೊಡ್ತಿದ್ದಾರೆ ನಮ್ಮ ಅತ್ತೆ ಮಾವ ನಾದಿನಿ ಮೈದ ಅಂತ ಹೇಳ್ದಾಗ ನಿಮ್ಗೆಷ್ಟು ನೋವಾಗುತ್ತೆ, ಅದೇ ರೀತಿ ತಾನೇ ನಿಮ್ಮ ಮನೆಗೆ ಬಂದಿರೋ ಸೊಸೆಗೂ ನೋವಾಗೋದು. ಹೆಣ್ಮಗಳು ಅಂದರೆ ನಮ್ಮನೆಯಿಂದ ಹೊರಗಡೆ ಹೋಗಿರೋರು ನಮ್ಮ ಮಕ್ಕಳಲ್ಲ, ನಮ್ಮನೇಲೇ ಇರೋವಂಥ ಸೊಸೆನೇ ನನ್ನ ಮಗಳು ಅಂತ ಪ್ರತಿಯೊಬ್ಬ ಅತ್ತೆ ಆಗಲಿ ಮಾವ ಆಗಲಿ ತಿಳ್ಕೊಂಡ್ಬಿಟ್ರೆ ಯಾರಿಗೂ ಅಷ್ಟೇ ಇಷ್ಟೊಂದು ನೋವು ಅನ್ನೋದು ಬರೋದಿಲ್ಲ. ನೀವು ಸೊಸೆನೇ ಸೊಸೆ ರೀತಿಯೇ ನೋಡ್ತೀರ, ಮಗಳನ್ನ ಮಗಳ ರೀತಿಯೇ ನೋಡ್ತೀರ. ಅದಕ್ಕೇನು ಹೇಳೋದು, ಅತ್ತೆ ಅಮ್ಮ ಆಗೋಕ್ಕಾಗೋದಿಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಖಂಡಿತ ಮಾತು ಸತ್ಯ, ಎಲ್ಲರೂ ಅದೇ ರೀತಿ ಇರೋದಿಲ್ಲ. ಕೆಲವರು ಸೊಸೆದಿರ್ನಂತೂ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ಕೋತಾರೆ. ತನ್ನ ಮಗಳಿಗೆ ತಿರಸ್ಕಾರ ಮಾಡಿದ್ರು ತನ್ನ ಸೊಸೆದಿರ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಿರ್ತಾರೆ. ಏಕೆಂತಂದರೆ ಅವರಲ್ಲಿ ಈ ಥರ ಒಂದು ಭೇದ ಭಾವ ಇರೋದಿಲ್ಲ. ನನ್ನ ಮಗಳು ಮನೆಯಿಂದ ಹೊರಗಡೆ ಹೋಗಿದ್ದಾಳಲ್ಲ, ಅವಳು ಚೆನ್ನಾಗಿರ್ಬೇಕಪ್ಪ, ಅವ್ರ ಅತ್ತೆ ಮಾವ ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು, ನನ್ನ ಮನೆಗೆ ಬಂದಿರೋ ಸೊಸೆದಿರು ನಾನು ಚೆನ್ನಾಗಿ ನೋಡ್ಕೊಂಡಲ್ವ ನನ್ನ ಮಗಳು ಸುಖವಾಗಿರೋದು ಅಂತ ಕೆಲವ್ರು ಅರ್ಥ ಮಾಡ್ಕೋತಾರೆ, ಚೆನ್ನಾಗಿ ನೋಡ್ಕೋತಾರೆ. ಆದರೆ ಎಲ್ಲರೂ ಅದೇ ರೀತಿ ನೋಡ್ಕೊಳ್ಳೋದಿಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಕೆಟ್ಟ ಬುದ್ಧಿ ಅನ್ನೋದಿರುತ್ತೆ. ನೋಡಿ, ಮನೆಯಲ್ಲಿ ಇರೋ ಹೆಣ್ಮಕ್ಳ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋದಿಕ್ಕೆ ಹೋಗಬೇಡಿ. ಅವಳು ನಿಮ್ಮ ವಂಶ ಬೆಳಗೋದಿಕ್ಕೆ ಬಂದಿರೋ ಒಂದು ತ್ಯಾಗಮಯಿ ಹೆಣ್ಣು ಅಂತ ತಿಳ್ಕೊಂಡು ಅವಳಿಗೆ ಮರ್ಯಾದೆ ಕೊಡೋದನ್ನು ಸ್ವಲ್ಪ ನೀವು ತಿಳ್ಕೊಳ್ಳಿ ನೀವು. ಏಕೆ ಅಂತಂದರೆ ಆಕೆ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು, ನಿಮ್ಮನ್ನೆಲ್ಲ ತೊರೆದು ಹೋಗ್ಲೂಬೋದು. ಆದರೆ ಆಕೆ ಗಂಡಂಗೆ ನೋವಾಗಬಾರ್ದು, ನನ್ನ ಗಂಡನ ಮನ್ಸಿಗೆ ನೋವಾಗಬಾರ್ದು ಅಂತ ಇದನ್ನೆಲ್ಲ ಕೆಲವರು ಹೆಣ್ಮಕ್ಳು ಸಹಿಸ್ಕೊತಾರೆ. ಆದರೆ ಇನ್ನೂ ಮನೇಲಿ ಇರ್ತಾರೆ ಗಂಡದಿರೇ ಹೆಂಡ್ತಿಗೆ ಬೆಲೆ ಕೊಡೋದಿಲ್ಲ. ಅವಳು ಏನೇ ಮಾಡಿದ್ರು ಅವಳು ಮಾಡಿದ್ದೆಲ್ಲ ಒಂಥರ ನೀರಿನಲ್ಲಿ ಹೋಮ ಮಾಡ್ದಾಗೆ. ಅವಳು ಎಷ್ಟೇ ಸೇವೆ ಮಾಡಿದ್ರು ಏನೇ ಮಾಡಿದ್ರು ಆ ಗಂಡಸು ಅನ್ನೋ ಒಂದು ಮನುಷ್ಯ ಅರ್ಥ ಮಾಡ್ಕೋಬೇಕು ಇದನ್ನೆಲ್ಲ. ಫಸ್ಟುದಾಗಿ ನೀವು ಯಾರಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಕಟ್ಕೊಂಡು ಹೆಂಡ್ತಿಗಾದರೂ ಮರ್ಯಾದೆ ಕೊಡಿ. ಆಕೆ ಪಡೋ ಕಷ್ಟಕ್ಕೆ ನೀವು ಕೈ ಜೋಡಿಸಿ, ನೀವು ನಿಮ್ಮ ಮನಸ್ಸಲ್ಲಿ ಒಂದು ಸ್ಥಾನ ಅನ್ನೋದು ಕೊಡಿ. ಆಕೆ ನಿಮ್ಮ ಮನೆಗೆ ಬಂದಿರೋ ಕೆಲಸದವಳಲ್ಲ, ಅವಳು ಎಲ್ಲನೂ ಬಿಟ್ಟು ನಿಮ್ಮನ್ನೇ ನಂಬ್ಕೊಂಡು ಬಂದಿರ್ತಾಳೆ. ಒಂದು ಹೆಣ್ಣಿನ ಕಣ್ಣಲ್ಲೇ ನೀರು ಹಾಕ್ಸೋದಿಕ್ಕೆ ಹೋಗಬೇಡಿ. ಇನ್ನು ಕೆಲವ್ರು ಹೇಳ್ತೀರಾ, ನಮ್ಮ ಮನೆ ಗಂಡಸರು ಕುಡ್ಕೊಂಬರ್ತಾರೆ, ದಿನಾ ಗಲಾಟೆ ಮಾಡ್ತಾರೆ, ಮಕ್ಕಳು ಹೆಂಡ್ತಿನೋದು ನೋಡೋದಿಲ್ಲ, ಅಷ್ಟು ಬೈತಾರೆ ಅಂತ ನೀವು ಹೇಳ್ತೀರಾ. ನೋಡಿ, ಅವ್ರಿಗೆಲ್ಲ ದೇವರೇ ಬುದ್ಧಿ ಕೊಡಬೇಕು, ರಾಯರು ಬುದ್ಧಿ ಕೊಡಬೇಕು. ಇಂಥವ್ರಿಗೆಲ್ಲ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ, ಅವರಿಗೆ ಅವರೇ ಅರ್ಥ ಮಾಡ್ಕೋಬೇಕು. ಕೆಲವರು ಗಂಡಸರಂತೂ ಮೃಗದ ಥರ ವರ್ತನೆ ಮಾಡ್ತಾರೆ, ಕಟ್ಕೊಂಡು ಹೆಂಡ್ತಿನ ಮೃಗದ ಥರ ವರ್ತನೆ ಮಾಡ್ತಾರೆ. ಆದರೆ ಹೆಣ್ಣಿನ ಕಣ್ಣೀರಿನ ಶಾಪ ತಟ್ಟದೆ ಮಾತ್ರ ಬಿಡೋದಿಲ್ಲ. ಅವಳು ಎಷ್ಟು ನೋವು ತಿಂತಾಳೆ, ಎಷ್ಟು ಕಷ್ಟ ಅನುಭವಿಸ್ತಾಳೆ. ನೀವು ಉಪವಾಸ ಇಟ್ರು ಸಹ ಆಕೆ ಉಪವಾಸ ಇರ್ತಾಳೆ, ನೀವು ಕೊಡೋ ಹಿಂಸೆನೆಲ್ಲ ಆಕೆ ತಡ್ಕೋತಾಳೆ, ಎಷ್ಟೊಂದು ಕಷ್ಟ ಅನುಭವಿಸ್ತಾಳೆ, ಎಷ್ಟೊಂದು ಕಣ್ಣೀರು ಹಾಕ್ತಾಳೆ. ಅವಳು ಎಲ್ಲರನ್ನೂ ಬಿಟ್ಟು ನಿಮ್ಮ ಹತ್ರ ಬಂದಿರ್ತಾಳಲ್ಲ, ನಿಮ್ಮನ್ನೇ ನಂಬ್ಕೊಂಡಿರ್ತಾಳೆ. ನೀವು ಯಾವುದೇ ಒಬ್ಬ ಗಂಡಸು ಹೆಂಡ್ತಿಗಾಗಲಿ, ಒಡಗುಟ್ಟಿದ್ದ ಅಂತ ಹೆಣ್ಮಕ್ಳಿಗಾಗಲಿ, ಎತ್ತು ತಾಯಿಗಾಗಲಿ ಮರ್ಯಾದೆ ಕೊಡೋದಿಲ್ವೋ ಆತನಿಗಂತೂ ಘೋರವಾದ ನರಕನೇ ಇರುತ್ತೆ. ಏಕೆಂತಂದರೆ ಹೆಣ್ಮಕ್ಳು ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ಖಂಡಿತ ಒಳ್ಳೇದಾಗೋದಿಲ್ಲ. ನೀವು ಕಣ್ಣೀರು ಹಾಕಿಸ್ತೀರಾ, ಹೊಡಿತೀರಾ, ಕುಡ್ದು ಬಂದು ನಾನಾ ರೀತಿ ಬೈಗಳು ಅನ್ನೋದು ಬೈತೀರಲ್ಲ, ಆಕೆ ಎಷ್ಟು ಕಣ್ಣೀರು ಹಾಕ್ಕೊಂಡು ಎಷ್ಟು ಶಾಪ ಅನ್ನೋದಾಗ್ತಾಳೆ. ಆಕೆ ಶಾಪ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ದೇವ್ರುಗಳು ನೋಡ್ತಿರ್ತಾರಲ್ಲ, ನನ್ನ ತಂದೆ ಗುರುರಾಯರು ನೋಡ್ತಿರ್ತಾರೆ, ರಾಯರು ನಿಮ್ಮ ಮನೇಲಿ ಇರ್ತಾರೆ. ಇದನ್ನು ಮೊದಲಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಇಷ್ಟೆಲ್ಲ ಕಷ್ಟ ಕೊಡ್ತಿರ್ತೀರಲ್ಲ, ನೀವು ಆಕೆನೇ ರಾಯರನ್ನ ಪೂಜೆ ಮಾಡ್ತಿರ್ತಾಳೆ ಅನ್ನೋದನ್ನ ಮಾತ್ರ ಮರಿಬೇಡಿ. ರಾಯರದನ್ನೆಲ್ಲ ನೋಡ್ತಿರ್ತಾರೆ, ಮುಕ್ಕೋಟಿ ದೇವಾನ್ ದೇವತೆಗಳು ನೋಡ್ತಿರ್ತಾರೆ. ನೀನು ಎಷ್ಟೊಂದು ಕಷ್ಟ ಕೊಡ್ತೀಯಲ್ಲ, ಕಡೆಗಾಲದಲ್ಲಿ ನಿನಗೆ ಎಂಥ ಕಷ್ಟ ಕೊಡ್ತೀನಿ ನಾನು ನೋಡು ಅಂತ ಭಗವಂತ ನಿಮಗೆ ಕಷ್ಟ ಕೊಡೋವಂಥದ್ದು. ಆವಾಗ ನಿಮ್ಮ ಸೇವೆ ಮಾಡೋದಕ್ಕೆ ನೀವು ಕೆಳಗಡೆ ಬೀಳ್ತೀರಲ್ಲ, ಅವಾಗ ನಿಮ್ಮ ಸೇವೆ ಮಾಡೋದಕ್ಕೆ ಯಾರ್ಯಾರು ಬರೋದಿಲ್ಲ. ಆ ಕಟ್ಕೊಂಡು ಹೆಂಡ್ತಿನೇ ನಿಮ್ಮ ಕಷ್ಟಕ್ಕೆ ಬರೋವಂಥದ್ದು. ನೀವು ಮೇಲೆದ್ದು ಒಡ್ಡಾಡ್ತಿರೋಂಥ ಸ್ಥಿತಿಲಿ ಮೂಲೆ ಕೂತಾಗ ನಿಮ್ಮ ಸೇವೆ ಮಾಡೋದು ಆಕೆನೇ. ಆವಾಗ ಯಾರ್ಯಾರು ಬರೋದಿಲ್ಲ. ನಿಮಗೆಲ್ಲ ಚಾಡಿ ಹೇಳ್ಕೊಟ್ಟು ಆಕೆ ಕಷ್ಟ ಕೊಡಿಸ್ತಿರ್ತಾರಲ್ಲ, ಅವ್ರ್ಯಾರು ನಿಮ್ಮ ಸೇವೆ ಮಾಡೋದಕ್ಕೆ ಬರೋದಿಲ್ಲ. ಮೊದಲದಾಗಿ ಹೆಣ್ಮಕ್ಳಿಗೆ ಗೌರವ ಕೊಡೋದು ಕಲ್ತ್ಕೊಂಡು ಆಕೆನ ಒಂದು ಹೆಣ್ಣಿನ ರೀತಿನಲ್ಲಿ ವರ್ತನೆ ಮಾಡಿ. ನೀವು ಮೃಗದ ಥರ ವರ್ತನೆ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಗಂಡಸ್ರಿಗೂ ನಾನು ಈ ಮಾತು ಹೇಳ್ತಾ ಇಲ್ಲ, ಕೆಲವ್ರು ಇರ್ತಾರೆ ಹೆಂಡ್ತಿ ಅಂತಂದರೆ ಏನೋ ಒಂಥರ ಕೇವಲ ಒಂಥರ ವಸ್ತು ಥರ ನೋಡ್ತಾರೆ. ನಿಮಗೆ ಸೇವೆ ಮಾಡೋದು, ನಿಮಗೆ ಮಕ್ಕಳು ಕೊಡೋದು ಇಷ್ಟೇನಾ ಹೆಂಡ್ತಿ ಅಂತಂದರೆ? ಆಕೆಗೂ ಒಂದು ಮನಸ್ಸಿದೆ. ನಿಮ್ಮ ಎತ್ತು ತಾಯಿ ಒಡಗುಟ್ಟಿ ತಂಗಿ ಥರನೇ ಆಕೆ ಅಂತಲೂ ತಿಳ್ಕೊಂಡು ಆಕೆಗೆ ಒಂದು ಗೌರವ ಕೊಡೋದು ಕಲ್ತ್ಕೊಳ್ಳಿ. ಆ ಒಂದು ಹೆಣ್ಣಿನ ಕಣ್ಣೀರಿನ ಶಾಪ ಖಂಡಿತ ಗಂಡಸ್ಗೆ ತಟ್ಟೆ ಬಿಡೋದಿಲ್ಲ. ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ ನನ್ನ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.